ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಪ್ರಜೆಗಳನ್ನು ನೋಯಿಸದೆ ರಾಜ್ಯವನ್ನು ನಿರ್ವಹಿಸುವ ಕ್ರಮವನ್ನು ಕುರಿತು ದ್ಯುಮತ್ಸೇನ ಮತ್ತು ಸತ್ಯವಂತರಿಗೆ ನಡೆದ ಸಂಭಾಷಣೆಗಳು ಎಂಬ ಇನ್ನೂರ ಎಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಯುಧಿಷ್ಠಿರನು ತಿರುಗಿ ಭೀಷ್ಮನನ್ನು ಕುರಿತು, ತಾತ, ರಾಜನು ಪ್ರಜೆಗಳನ್ನು ನೋಯಿಸದೆ ರಾಜ್ಯವನ್ನು ನಡೆಸುವುದು ಹೇಗೆ? ಯಾವ ಜಂತುವನ್ನೂ ನೋಯಿಸದೆ ಪ್ರಜಾಪಾಲನ ಮಾಡುವ ರೀತಿಯನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮಪುತ್ರ, ಇದೇ ವಿಷಯದಲ್ಲಿ ದ್ಯುಮತ್ಸೇನನಿಗೂ ಸತ್ಯವಂತನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಅದನ್ನೇ ತಿಳಿಸುವೆನು ಕೇಳು. ಒಮ್ಮೆ ಸತ್ಯವಂತನು ತನ್ನ ತಂದೆಯಾದ ದ್ಯುಮತ್ಸೇನನ ಆಜ್ಞೆಯ ಮೇಲೆ ಕೆಲವು ಮಂದಿ ಕೊಲೆಗಾರರು ವಧಾರ್ಹರನ್ನು ವಧಶಿಕ್ಷೆಗಾಗಿ ಕರೆದುಕೊಂಡು ಹೋಗುತ್ತಿರುವಾಗ ಹಿಂದೆ ಯಾರೂ ನುಡಿಯದ ವಾಕ್ಯದಿಂದ, ಆಹಾ, ಲೋಕದಲ್ಲಿ ಕೆಲವು ವೇಳೆ ಧರ್ಮವು ಅಧರ್ಮವಾಗುವುದು, ಅಧರ್ಮವು ಧರ್ಮವಾಗುವುದು, ಇವೆರಡಕ್ಕೂ ಸಂಭವವುಂಟು. ಆದರೆ ಇಂತಹ ವಧ ಕಾರ್ಯವನ್ನು ಧರ್ಮವೆಂದು ಎಂದಿಗೂ ಹೇಳಲು ಸಾಧ್ಯವಿಲ್ಲ ಎಂದನಂತೆ. ಅದಕ್ಕೆ ಆ ದ್ಯುಮತ್ಸೇನನು, ಕುಮಾರ, ಇಂತಹ ವಧಾರ್ಹರನ್ನು ಕೊಲ್ಲದಿರುವುದು ಧರ್ಮವಾಗುವ ಪಕ್ಷದಲ್ಲಿ ಆಮೇಲೆ ಧರ್ಮಕ್ಕೆ ಯಾವಾಗ ಎಲ್ಲಿ ತಾನೇ ಎಡೆಯುಂಟು? ಕೊಲೆಗಾರರನ್ನು ಚೋರರನ್ನು ಕೊಲ್ಲದೆ ಬಿಟ್ಟರೆ ಅದೇ ಅಧರ್ಮವಾಗುವುದರಿಂದ ಧರ್ಮ ಅಧರ್ಮಗಳೆರಡಕ್ಕೂ ಸಂಕರ ಉಂಟಾಗುವವು. ಅವೆರಡನ್ನು ಪ್ರತ್ಯೇಕಿಸಿ ಇಡುವುದಕ್ಕೆ ಸಾಧ್ಯವಿಲ್ಲವು. ಹಾಗಾದರೆ ಓ ಸತ್ಯವಂತ, ಕಲಿಯುಗದಲ್ಲಿ ಇದು ನನ್ನದು, ಇದು ಅವನದಲ್ಲ ಎಂಬ ಪ್ರವೃತ್ತಿಯೇ ಏರ್ಪಡದು. ಕೊಲೆ ಲೋಕಯಾತ್ರೆಯು ನಡೆಯದಲ್ಲವೇ? ಈ ವಿಷಯವಾಗಿ ನಿನಗೇನಾದರೂ ತಿಳಿದಿದ್ದರೆ ಹೇಳು ಎಂದನು. ಆಗ ಸತ್ಯವಂತನು, ಜನಕ, ಹೇಳುವೆನು ಕೇಳು. ಮೂರು ವರ್ಣಕ್ಕೆ ಸೇರಿದವರೆಲ್ಲರೂ ಬ್ರಾಹ್ಮಣನ ವಿಧಿಗೆ ಅಡಗಿರುವಂತೆ ಮಾಡಬೇಕು. ಅಲ್ಪನಾದರೂ ಧರ್ಮ ಧರ್ಮಪಾಶಕ್ಕೆ ಕಟ್ಟುಬಿದ್ದವನು ತಪ್ಪು ದಾರಿಗೆ ಹೋಗಲಾರನು. ಯಾವ ಯಾವನು ತಪ್ಪಿ ನಡೆದವನೆಂದು ತೋರುವುದೋ ಅವನನ್ನು ಕುರಿತು ದ್ವಿಜನು ರಾಜನಲ್ಲಿ ಇವನು ನಮ್ಮ ನಿಯಮಕ್ಕೆ ಬದ್ಧನಾಗಿಲ್ಲವೆಂದು ತಿಳಿಸಿದರೆ ಆಗಲೇ ರಾಜನು ಅಪರಾಧಿಗಳನ್ನು ಶಿಕ್ಷಿಸಬೇಕು. ಆ ಶಿಕ್ಷೆಯನ್ನು ವಿಧಿಸುವಾಗಲೂ ರಾಜನು ಶರೀರಕ್ಕೆ ನಾಶವಿಲ್ಲದಂತಹ ದಂಡನೆಯನ್ನೇ ಕೊಡಬೇಕು. ಅಪರಾಧ ಮಾಡಿದವರನ್ನು ನೀತಿಶಾಸ್ತ್ರಾನುಸಾರವಾಗಿ ಅವರವರ ಅಪರಾಧಕ್ಕೆ ತಕ್ಕಂತೆ ಚೆನ್ನಾಗಿ ವಿಮರ್ಶಿಸಿಯೇ ಉಚಿತ ದಂಡನೆಯನ್ನು ಕೊಡಬೇಕಲ್ಲದೆ ಬೇರೆ ವಿಧವಾಗಿ ಶಿಕ್ಷಿಸಬಾರದು. ರಾಜನು ಅನೇಕ ವೇಳೆ ಚೋರರನ್ನು ದಂಡಿಸುವುದರೊಡನೆ ಆ ನಿರಪರಾಧಿಗಳನ್ನು ವಧದಂಡಕ್ಕೆ ಗುರಿ ಮಾಡುವನು. ರಾಜನು ಆ ಒಬ್ಬನನ್ನೇ ಕೊಲ್ಲಿಸಿದಾಗಲೂ ಅವನ ಹೆಂಡತಿ, ತಾಯಿ, ತಂದೆ, ಮಗನು ಇವರನ್ನೆಲ್ಲ ಸೇರಿಸಿ ಕೊಂದಂತೆಯೇ ಆಗುವುದು. ಆದುದರಿಂದ ರಾಜನು ತಪ್ಪು ಮಾಡಿದವರನ್ನು ದಂಡಿಸುವ ವಿಷಯದಲ್ಲಿ ಚೆನ್ನಾಗಿ ವಿಮರ್ಶಿಸಬೇಕು. ನ್ಯಾಯವನ್ನು ಅನುಸರಿಸಿ ಶಿಕ್ಷೆ ರಕ್ಷೆಗಳನ್ನು ವಿಧಿಸಬೇಕು.
ಕೆಲವು ವೇಳೆ ಕೆಟ್ಟ ಮನುಷ್ಯನಾದರೂ ಮುಂದೆ ಒಳ್ಳೆತನಕ್ಕೆ ತಿರುಗಬಹುದು. ಕೆಟ್ಟ ಮನುಷ್ಯನಲ್ಲಿ ಒಳ್ಳೆ ಸಂತಾನವು ಉಂಟಾಗಬಹುದು. ಆದುದರಿಂದ ಎಂದಿಗೂ ಮೂಲ ನಾಶವನ್ನು ಮಾಡಬಾರದು. ಇದೇ ಸನಾತನ ಧರ್ಮವು. ಹೆದರಿಸುವುದು, ಸೆರೆಯಲ್ಲಿ ಇಡುವುದು, ಅಂಗವಿಕಾರವನ್ನು ಮಾಡುವುದು, ಈ ವಿಧವಾದ ದಂಡನೆಗಳಿಂದ ವಧವಿಲ್ಲದಂತೆಯೇ ಅಪರಾಧಿಗಳನ್ನು ಶಿಕ್ಷಿಸಬಹುದು. ಮತ್ತು ಪುರೋಹಿತರ ಅಥವಾ ಪಂಚಾಯಿತರ ಸದಸ್ಸಿನಲ್ಲಿ ಚೋರರಿಗೆ ವಧಶಿಕ್ಷೆಯನ್ನು ವಿಧಿಸುವುದು ಯುಕ್ತವಲ್ಲ. ಆ ಚೋರರು ಪುರೋಹಿತರ ಮುಂದೆ, ಬ್ರಾಹ್ಮಣೋತ್ತಮ, ಇನ್ನು ಮೇಲೆ ನಾವು ಯಾವ ಪಾಪವನ್ನು ಮಾಡುವುದಿಲ್ಲ ಎಂದು ಮರೆಹೊಕ್ಕಾಗ ಅಂತಹವರನ್ನು ಬಿಟ್ಟು ಬಿಡಬೇಕೆಂಬುದೇ ಬ್ರಹ್ಮಾಜ್ಞೆ. ಮುಂಡನ ಮಾಡಿಕೊಂಡು ಕೃಷ್ಣಾಜಿನವನ್ನು ಧರಿಸಿದ ಬ್ರಾಹ್ಮಣ ಸನ್ಯಾಸಿಯಾದರೂ ತಪ್ಪು ಮಾಡಿದಾಗ ದಂಡನೆಗೆ ಅರ್ಹನೇ ಆಗುವನು. ದೊಡ್ಡವನೇ ಆದರೂ ಮೊದಲನೆಯ ತಪ್ಪಿಗೆ ಹೊರತು ಮೇಲೆ ಮೇಲೆ ತಪ್ಪು ಮಾಡಿದ ಪಕ್ಷದಲ್ಲಿ ದಂಡನೀಯನೇ. ಅವನಿಗೆ ಪ್ರಬಲ ಶಿಕ್ಷೆಯನ್ನು ವಿಧಿಸಬಹುದು. ಮೊದಲ ಸಲಕ್ಕೆ ಮಾತ್ರ ಬಿಟ್ಟರೂ ಬಿಡಬಹುದು ಎಂದನು. ಆಗ ದ್ಯುಮತ್ಸೇನನು, ಕುಮಾರ, ಹಾಗಲ್ಲ. ಯಾವ ಯಾವ ಸಮಯದಲ್ಲಿ ಎಂತೆಂತಹ ಶಿಕ್ಷೆಯನ್ನು ವಿಧಿಸಬೇಕು, ಯಾವ ಯಾವ ಶಿಕ್ಷೆಯು ಅಪರಾಧಕ್ಕೆ ಹೆಚ್ಚೆನಿಸುವುದಿಲ್ಲವೋ ಅಂತಂತಹ ಶಿಕ್ಷೆಯನ್ನು ಆಯಾ ಸಮಯದಲ್ಲಿ ಮಾತ್ರ ವಿಧಿಸುವುದು ಧರ್ಮವೇ. ವಧಾರ್ಹರನ್ನು ವಧಿಸದೆ ಬಿಟ್ಟರೆ ಎಲ್ಲರೂ ರಾಜನನ್ನು ನಿಂದಿಸಿ ಅವಮಾನಿಸುವರು. ನಮ್ಮ ಪೂರ್ವಿಕರು, ಅವರಿಗಿಂತಲೂ ಪೂರ್ವಿಕರು ಒಳ್ಳೆ ಗುಣಾಢ್ಯರಾಗಿಯೂ ಸತ್ಯಸಂಧರಾಗಿಯೂ ಅಲ್ಪ ಕೋಪವುಳ್ಳವರಾಗಿಯೂ ಅಲ್ಪ ದ್ರೋಹವುಳ್ಳವರಾಗಿಯೂ ಇದ್ದುದರಿಂದ ಬಹು ಸುಲಭ ಶಿಕ್ಷೆಗೆ ಅರ್ಹರಾಗಿದ್ದರು. ಮೊದಮೊದಲು ಅಪರಾಧಿಗಳನ್ನು ಕುರಿತು ಧಿಕ್ ಎಂದು ಚೀಗುಟ್ಟಿದ ಮಾತ್ರಕ್ಕೆ ಆ ದಿಗ್ ದಿಗ್ದಂಡವೇ ಅವರಿಗೆ ದೊಡ್ಡ ಶಿಕ್ಷೆಯಾಗಿತ್ತು. ಆಮೇಲೆ ವಾಗ್ದಂಡವು ಪ್ರಬಲ ಶಿಕ್ಷೆಯಾಯಿತು. ಅದರಿಂದಾಚೆಗೆ ಅವರಲ್ಲಿದ್ದ ಸ್ವತ್ತನ್ನು ಕಿತ್ತುಕೊಳ್ಳುವುದು ಪ್ರಬಲ ಶಿಕ್ಷೆಯಾಯಿತು. ಈಗ ಅವೆಲ್ಲವೂ ಯಾವ ಪ್ರಯೋಜನಕ್ಕೂ ಬಾರದಂತಿವೆ. ವಧಶಿಕ್ಷೆಯೇ ಈಗಿನ ಕಾಲಕ್ಕೆ ಯೋಗ್ಯವಾಗಿ ತೋರುತ್ತಿದೆ. ಈಗ ಕೆಲವರು ವಧಶಿಕ್ಷೆಗೂ ಬಗ್ಗುವ ಹಾಗಿಲ್ಲ. ಚೋರನು ಇಹದಲ್ಲಿ ಮನುಷ್ಯರಿಗೂ ಒಳ್ಳೆಯವನಲ್ಲ, ಪರದಲ್ಲಿ ದೇವತೆಗಳಿಗೂ ಒಳ್ಳೆಯವನಲ್ಲ, ಪಿತೃಗಳಿಗೂ ಗಂಧರ್ವರಿಗೂ ಅವನು ಆದರಣೀಯನಲ್ಲವೆಂದು ವೇದಗಳು ಹೇಳುವವು. ಹೀಗಿರುವಾಗ ಅವನಿಗೆ ಪ್ರಿಯರಾರು, ಅನುಜೀವಿಗಳಾರು? ಅಥವಾ ವಾಸ್ತವದಲ್ಲಿ ಅವನು ಯಾವನಿಗೆ ಸೇರಿದವನು? ಒಬ್ಬನಿಗೊಬ್ಬನಿಗೆ ಸಂಬಂಧವೇನಿದೆ? ಚೋರನು ಸುಡುಗಾಡಿನಲ್ಲಿ ಬಿದ್ದ ಪಕ್ವ ಪದಾರ್ಥವನ್ನು ಸಂಗ್ರಹಿಸುವನು, ಪಿಶಾಚಗಳನ್ನು ದೈವವನ್ನಾಗಿ ಕೊಂಡಾಡುವನು. ಅಂತಹ ನೀಚನಲ್ಲಿ ಯಾವನು ತಾನೇ ಕ್ಲುಪ್ತವಾದ ನಿಯಮವನ್ನು ಮಾಡಿಕೊಳ್ಳಬಹುದು ಎಂದನು. ಅದಕ್ಕೆ ಆ ಸತ್ಯವಂತನು, ಜನಕ, ನೀನು ಅಂತಹ ಚೋರರನ್ನು ವಧಿಸದೆ ಅವರನ್ನು ಸಾಧುಗಳನ್ನಾಗಿ ಮಾಡಿ ರಕ್ಷಿಸುವುದಕ್ಕೂ ಶಕ್ತನಲ್ಲದಿದ್ದ ಪಕ್ಷದಲ್ಲಿ ಭೂತ ಭವ್ಯವೆಂಬ ಯಾವುದಾದರೂ ಒಂದು ಯಾಗದ ನೆವವನ್ನಿಟ್ಟು ಆ ನೆವದಿಂದ ಅವರನ್ನು ವಧಿಸು.
ರಾಜರು ಈ ಲೋಕಯಾತ್ರೆಯನ್ನು ನಡೆಸುವುದಕ್ಕಾಗಿ ದೃಢ ತಪಸ್ಸನ್ನು ಮಾಡುವರು. ಅಂತಹ ರಾಜರನ್ನು ನೋಡಿದಾಗ ದುಷ್ಟರು ತಾವಾಗಿಯೇ ಲಜ್ಜಪಟ್ಟು ತಾವು ಅವರಂತೆ ಆಗುವುದೂ ಉಂಟು. ಪುಣ್ಯಾತ್ಮರಾದ ರಾಜರು ಕಾಮವಶದಿಂದ ಪಾಪ ಮಾಡಿದವರನ್ನು ಹಿಂಸಿಸುವುದೇ ಇಲ್ಲ. ಸತ್ಕಾರ್ಯದಿಂದಲೇ ಪ್ರಜೆಗಳನ್ನು ರಕ್ಷಿಸುವರು. ಅದರಿಂದ ಜನರು ಲೋಕದಲ್ಲಿ ಮೇಲೆ ಮೇಲೆ ಶ್ರೇಯಸ್ಕರವಾದ ವೃತ್ತಿಯನ್ನೇ ಅವಲಂಬಿಸುವರು ಎಂದನು. ಆಗ ದ್ಯುಮತ್ಸೇನನು ತಿರುಗಿ ಮಗನನ್ನು ಕುರಿತು, ಕುಮಾರ, ವಿಷಯೋಪಭೋಗದಲ್ಲಿ ತನ್ನನ್ನು ತಾನು ಮೊದಲು ಅಡಗಿಸಿಕೊಳ್ಳದೆ ಇತರರನ್ನು ಅಡಗಿಸುವುದಕ್ಕಾಗಿ ಹೋಗುವ ಇಂದ್ರಿಯ ವಶನಾದವನು ಇತರ ಮನುಷ್ಯರೆಲ್ಲರಿಗೂ ಹಾಸ್ಯಕ್ಕೆಡೆಯಾಗುವನು. ಡಂಭದಿಂದಲೂ ಮೋಹದಿಂದಲೂ ರಾಜನಿಗೆ ಅಸಮ್ಮತವಾದ ಕಾರ್ಯಗಳನ್ನು ಮಾಡುವವರನ್ನು ರಾಜನು ಸರ್ವ ವಿಧದಿಂದಲೂ ದಂಡಿಸಲೇಬೇಕು. ಆಗಲೇ ರಾಜನು ಪಾಪದಿಂದ ಮುಕ್ತನಾಗುವನು. ಆದರೆ ತಪ್ಪು ಆ ದಾರಿಗೆ ಹೋಗುವವನನ್ನು ಅಡಗಿಸಬೇಕೆಂದು ಉದ್ದೇಶಿಸುವವನು ಮೊದಲು ತನ್ನನ್ನು ತಾನು ಅಡಗಿಸಿಟ್ಟುಕೊಳ್ಳಬೇಕು. ಪಕ್ಷಪಾತ ಬುದ್ಧಿಯಿಲ್ಲದೆ ತನ್ನ ಬಂಧುಗಳನ್ನಾದರೂ ತಪ್ಪಿಗೆ ತಕ್ಕಂತೆ ಪ್ರಬಲವಾಗಿ ರಕ್ಷಿಸಬೇಕು. ರಾಜನೇ ಲೋಭ ಮೋಹಗಳಿಗೆ ಒಳಗಾಗಿ ಅಯುಕ್ತ ಕಾರ್ಯಗಳನ್ನು ಮಾಡಿದಾಗ ಅವನನ್ನು ಇತರರು ಸರ್ವೋಪಾಯದಿಂದಲೂ ನಿಗ್ರಹಿಸಬೇಕು. ಹಾಗೆ ಅಡಗಿಸಿಟ್ಟಾಗಲೇ ಅವನು ಆ ಪಾಪದಿಂದ ಬಿಡುಗಡೆ ಹೊಂದುವನು. ದುಃಖಕ್ಕೆ ಈಡಾಗದ ದೇಶದಲ್ಲಿ ಮೇಲೆ ಮೇಲೆ ಪಾಪ ಕಾರ್ಯಗಳು ಹೆಚ್ಚುವವು, ಧರ್ಮವು ತಗ್ಗುವುದು. ನನಗೆ ಹಿಂದೆ ಇದೇ ವಿಚಾರವಾಗಿ ವಿದ್ವಾಂಸನಾದ ಬ್ರಾಹ್ಮಣನೊಬ್ಬನು ಇದನ್ನು ಉಪದೇಶಿಸಿದನು. ನನ್ನ ಪಿತಾಮಹರು ನನಗೆ ಇದನ್ನೇ ಉಪದೇಶಿಸಿದರು. ರಾಜನು ಕೃತಯುಗದಲ್ಲಿ ಈ ಭೂಮಂಡಲವನ್ನು ದಿಗ್ದಂಡದಿಂದ ವಶೀಕರಿಸಬೇಕು. ತ್ರೇತಾಯುಗದಲ್ಲಿ ಧರ್ಮ ನಿಯಮಗಳನ್ನು ಅದರಲ್ಲಿ ಕಾಲು ಪಾಲಿನಷ್ಟು ತಗ್ಗಿಸಬಹುದು. ದ್ವಾಪರ ಯುಗದಲ್ಲಿ ಧರ್ಮಗಳನ್ನು ಅರ್ಧ ಪಾಲಿನಷ್ಟಾದರೂ ಕಾಪಾಡಬೇಕು. ಕಲಿಯುಗವು ಹುಟ್ಟಿದ ಮೇಲೆ ಜನರಲ್ಲಿ ದುಶ್ಚರಿತೆಗಳೇ ಪ್ರಬಲವಾಗುವುದರಿಂದಲೂ ಕಾಲದೋಷದಿಂದಲೂ ಆ ಧರ್ಮದಲ್ಲಿ ಹದಿನಾರನೆಯ ಒಂದು ಪಾಲನ್ನಾದರೂ ರಕ್ಷಿಸಿದರೆ ಸಾಕು. ಸತ್ಯವಂತ, ಮೊದಲನೆಯ ಕಲ್ಪದಲ್ಲಿ ಎಂದರೆ ದಿಗ್ದಂಡದಿಂದ ಧರ್ಮಕ್ಕೆ ಸಂಕರ ಉಂಟಾಗುವಂತೆ ತೋರಿದ ಪಕ್ಷದಲ್ಲಿ ಆಯುಸ್ಸನ್ನು, ಶಕ್ತಿಯನ್ನು, ಕುಲವನ್ನು ಅನುಸರಿಸಿ ಉಚಿತ ಶಿಕ್ಷೆಯನ್ನೇ ವಿಧಿಸಬೇಕು. ಧರ್ಮಕ್ಕೆ ಪ್ರಧಾನ ಫಲವು ಸತ್ಯವೆಂಬ ಮೋಕ್ಷ ಸಾಧನೆಯೇ ಎಂಬುದು ಭೂತಾನುಗ್ರಹಕ್ಕಾಗಿ ಮನುವು ಹೇಳಿದ ವಾಕ್ಯವು ಎಂದನು. ಇದು ಇನ್ನೂರ ಎಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.